Hi friends, welcome back to Moli's Kitchen Yum Yum. ಇವತ್ತು ನಾನು ಮಾವಿನ ಹಣ್ಣು, ಚಿಕ್ಕ ಚಿಕ್ಕ ಮಾವಿನ ಹಣ್ಣು ಇರುತ್ತಲ್ಲ, ಅದನ್ನು ಸಾರು ಮಾಡೋದನ್ನು ಈಗಾಗಲೇ ಒಂದು ಸರಿ ತೋರಿಸಿದ್ದೀನಿ. ಅದು ಮೊಸರು ಹಾಕಿ ಮಾಡೋದು. ಇದನ್ನು ನಾನು ಹಾಗೆ ಕಾಯಿ ರುಬ್ಬಿ ಮಾಡ್ತಾಯಿದ್ದೀನಿ. ಇದು ಒಂದು ಒಂಬತ್ತು ಹಣ್ಣಿದೆ ಸಿಕ್ಕಿತ್ತು, ಅದನ್ನು ತಗೊಂಡಿರೋದು. ಒಳ್ಳೆ ರೇಟ್ ಜಾಸ್ತಿ ಇದೆ ಇದಕ್ಕೆ ತುಂಬ. ಮತ್ತು ಇವಾಗ ಇದನ್ನೆಲ್ಲ ಕ್ಲೀನಾಗಿ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಅದರ ಸಿಪ್ಪೆನೆಲ್ಲ ತೆಗೆದು ನಾನು ಸ್ವಲ್ಪ ಆ ನೀರು, ಒಂದು ಸ್ವಲ್ಪ ನೀರು ತಗೊಂಡು ಅದಕ್ಕೆ ಹಾಕ್ತಾಯಿದ್ದೀನಿ. ಯಾಕಂದರೆ ಅದರ ರಸ ಬಿಟ್ಕೊಳತ್ತಲ್ಲ, ಅದನ್ನೆಲ್ಲ ಅದಕ್ಕೆ ಹಾಕ್ಬಿಡೋಣ, ಸಾರಿಗೆ ಹಾಕ್ಬಿಡೋಣ, ಸುಮ್ಮನೆ ವೇಸ್ಟ್ ಆಗೋದು ಬೇಡ ಅಂದ್ಬಿಟ್ಟು ಸ್ವಲ್ಪ ನೀರು ತಗೊಂಡು ಅದಕ್ಕೆ ಹಾಕ್ಕೊತಾ ಇದ್ದೀನಿ ಸಿಪ್ಪೆನೆಲ್ಲ. ಇದನ್ನೆಲ್ಲ ಕ್ಲೀನಾಗಿ ಸಿಪ್ಪೆ ಎಲ್ಲ ಸುಲ್ಕೊಂಡು ಅದನ್ನು ಇಟ್ಕೋಬೇಕು. ಫ್ರೆಂಡ್ಸ್, ಇದುವರೆಗೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಮತ್ತು ನೀವು ನಿಮ್ಮ ಫ್ರೆಂಡ್ಸಿಗೆ ಇದನ್ನು ಶೇರ್ ಮಾಡಿಕೊಡಿ. ಇದನ್ನು ಮಾಡಿ ಹೇಗಿತ್ತು ಅನ್ನೋದನ್ನು ತಿಳಿಸಿ. ಈಗ ನಾನು ಇದಕ್ಕೆ ಹಣ್ಣನ್ನು ಒಂದು ಒಂಬತ್ತು ಹಣ್ಣು ಸಿಕ್ಕಿ ಇದೆ, ಅದನ್ನು ಅದಕ್ಕೆ ನಾನು ಎಲ್ಲ ಸುಲಿದು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಅರಶಿನ ಪುಡಿ, ಒಂದು ಟೀ ಸ್ಪೂನು ಮೆಣಸಿನ ಪುಡಿ, ಮತ್ತು ಈ ಮಾವಿನ ಹಣ್ಣಿಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಅದಕ್ಕೆ ನಾನು ರಸ ಹಿಂಡಿ, ಸಿಪ್ಪೆದೆಲ್ಲ ರಸ ಹಿಂಡ್ಕೊಂಡಿದ್ನಲ್ಲ, ಆ ಆ ನೀರನ್ನೇ ಹಾಕ್ಕೊಂಡಿದ್ದೀನಿ. ಅದೇ ಸ್ವಲ್ಪ ಟೇಸ್ಟಾಗಿ ಇರಲಿ, ಅದು ಸುಮ್ಮನೆ ವೇಸ್ಟ್ ಆಗೋದು ಬೇಡ ಅಂದ್ಬಿಟ್ಟು. ಅದಿಲ್ಲ ಅಂತಂದರೆ ನೀವು ನೀರೇ ಹಾಕ್ಕೋಬೋದು. ಈಗ ಅದು ಸ್ವಲ್ಪ ಮಾವಿನಕಾಯಿ ಮಟ್ಟಕ್ಕೆ ನೀರು ಹಾಕ್ಕೊಂಡು, ಅದು ಮಾವಿನ ಹಣ್ಣಿನ ಮಟ್ಟಕ್ಕೆ ನೀರು ಹಾಕ್ಕೊಂಡು ಅದು ಬೇಯಬೇಕು. ಚೆನ್ನಾಗಿ ಕುದಿ ಕುದಿ ಬಂದು ಬೇಯಬೇಕು. ಮಧ್ಯ ಮಧ್ಯೆ ಕೈ ಆಡಿಸ್ತಾ ಇರಿ, ಇಲ್ಲ ಅಂತಂದರೆ ತಳ ಹತ್ತುತ್ತೆ. ಈಗ ತೆಂಗಿನಕಾಯಿ ನಾನು ಒಂದು ಎರಡು ಇಡೀ ತೆಂಗಿನಕಾಯಿ ತಗೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಏಳೆಂಟು ಚಿಕ್ಕ ಚಿಕ್ಕ ಈರುಳ್ಳಿ ಬ ಈರುಳ್ಳಿ ಬರುತ್ತಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಇದಿಲ್ಲ ಅಂತಂದರೆ ನೀವು ದೊಡ್ಡ ಈರುಳ್ಳಿನೇ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾನು ರುಬ್ಕೋತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಮಧ್ಯ ಮಧ್ಯೆ ತಿರುಗ್ಕೋತಾ ಇರಿ, ಯಾಕಂದರೆ ಇದು ಮಾವಿನ ಹಣ್ಣು ಬೇಗ ತಳ ಹತ್ತುತ್ತೆ. ಅದರಿಂದ ಮಧ್ಯ ಮಧ್ಯೆ ತಿರುಗ್ಕೋತಾ ಇರಿ. ಹಣ್ಣು ಚೆನ್ನಾಗಿ ಬೆಂದಮೇಲೆ ಅದು ಚೆನ್ನಾಗಿ ಹಿಂಗೆ ಅದ್ಮುದ್ರೆ ಎಲ್ಲ ಬಿಟ್ಕೊಳುತ್ತೆ. ಹಾಗೆ ನೋಡಿ, ಇವಾಗೆಲ್ಲ ಬಿಟ್ಕೊಳ್ತಾ ಇದೆ, ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಇದಕ್ಕೆ ನಾವು ಇದು ಇದು ಒಂದು ಸ್ವಲ್ಪ ಸಿಹಿ, ತುಂಬ ಚೆನ್ನಾಗಿ ಒಳ್ಳೆ ಸಿಹಿ ಇರೋ ಮಾವಿನ ಹಣ್ಣಾದರೆ ಏನು ಬೆಲ್ಲ ಏನು ಬೇಕಾಗಿಲ್ಲ. ಇದು ಅಷ್ಟೊಂದು ಸಿಹಿ ಇಲ್ಲ, ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಟೇಸ್ಟಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ಅದಾದಮೇಲೆ ಚೆನ್ನಾಗಿ ಎಲ್ಲ ಬೆಲ್ಲ ಎಲ್ಲ ಕರಗಿಬಿಡ್ಲಿ. ಅದಾದಮೇಲೆ ನಾವು ರುಬ್ಬಿಟ್ಟಿರೋಂಥ ತೆಂಗಿನಕಾಯಿನ ರುಬ್ಬಿಟ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ಇದಕ್ಕೆ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಕುದಿಸಿ, ಒಂದು ಚೆನ್ನಾಗಿ ಕುದಿ ಬಂದ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಕಾಯಿದು ಅದನ್ನು ನಾವು ಒಂದು ಒಗ್ಗರಣೆ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ. ಈ ಮಾವಿನ ಹಣ್ಣಿನ ಕಾಲದಲ್ಲೇ ಇದನ್ನು ಮಾಡೋಕ್ಕಾಗೋದು. ಆದ್ದರಿಂದ ನೀವು ಒಂದ್ಸರಿ ಇದನ್ನು ಮಾಡಿ ನೋಡಿ. ಇದೇ ಥರ ಮಾವಿನ ಹಣ್ಣಿನ ಸಾರು ಇನ್ನೊಂದು ಸ್ವಲ್ಪ ಮೊಸರು ಹಾಕಿ ಮಾಡೋದನ್ನು ನಾನು ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಅದನ್ನು ಸಹ ನೋಡಿ ಅದು ಹೇಗಿತ್ತು ಅಂತಲೂ ಹೇಳಿ. ಈಗ ತುಂಬ ಚೆನ್ನಾಗಿರುತ್ತೆ ಇದು, ತಿನ್ನೋದಕ್ಕೆ ಸೂಪರಾಗಿರುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲ ಮಿಕ್ಸ್ ಆಗಿರೋ ಒಂದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ನೆಂಚ್ಕೊಳಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಎಣ್ಣೆ ಕಾಯಿಸ್ಬಿಟ್ಟು ಇದು ಒಂದು ಒಗ್ಗರಣೆ ಹಾಕೋಣ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಈಗ ಮೆಂತ್ಯನ ಜಜ್ಜಿರೋ ಮೆಂತ್ಯನೂ ಹಾಕ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಹೆಚ್ಕೊಂಡಿದ್ದೀನಿ ಒಂದು ಸ್ವಲ್ಪ, ಅದನ್ನು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಫ್ರೈ ಆದಮೇಲೆ ನಾನು ಒಣಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಇದೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಎಲ್ಲ ಫ್ರೈ ಆದಮೇಲೆ ನಾವು ಅದನ್ನು ತೆಗೆದು ಸಾರಿಗೆ ಒಗ್ಗರಣೆನ ಹಾಕ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಇಟ್ಟುಬಿಟ್ಟು ತಿನ್ನಬೇಕು. ಇವತ್ತು ಮಾಡಿದ್ದು ನಾಳೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಅದಕ್ಕೆ ಉಪ್ಪು, ಖಾರ, ಹುಳಿ, ಸಿಹಿ ಎಲ್ಲ ಸೇರಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ಮೆಣಸಿನ ಪುಡಿ ಒಂದು ಕಾಲು ಟೀ ಸ್ಪೂನ್ ಹಾಕೋತಾ ಇದ್ದೀನಿ. ಯಾಕೆಂದರೆ ಒಗ್ಗರಣೆ ಎಲ್ಲ ಇದು ಹಾಕ್ಕೊಂಡ್ರೆ ಅದು ಒಂಥರ ಲುಕ್ ಇರುತ್ತೆ ಕಾ ನೋಡೋದಕ್ಕೆ. ಸಾರು ಸ್ವಲ್ಪ ಮೇಲ್ಗಡೆ ಒಂಥರ ರೆಡ್ಡಿಶ್ ಆಗಿರುತ್ತಲ್ಲ, ಎಲ್ಲೋ ರೆಡ್ಡಿಶ್ ಮಿಕ್ಸ್ ಆಗಿರುತ್ತೆ, ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಖಾರ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ ಅಷ್ಟೇ. ಇದನ್ನು ಬ್ಯಾಡಗಿ ಮೆಣಸಿನ್ಕಾಯಿ ಜಾಸ್ತಿ ಖಾರ ಇಲ್ಲದೆ ಇರೋದು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಫ್ರೆಂಡ್ಸ್. ಬಾಯ್.